Thank you. ಉಪ್ಪದು ಹಾಕಿದಿ? ಮಾಡಿಟ್ಟು ಹೋಗ್ಯಾರ. ಒಂದು ಅರ್ಧ ರೊಟ್ಟಿ ತೊಗೊಂಡೇನಿ. ಖುಷಿ.
ಕಪ್ಪಿಕಮ್ಮ ಎಲ್ಲದ ಕಪ್ಪಿಕಮ್ಮ.
Good morning friends, welcome to our channel. ನೋಡ್ರಿ, ಇವಾಗ ಟೈಮ್ ಒಂದು 3 ಓ ಕ್ಲಾಕ್ ಆಗೈತಿ. ಮಾರ್ನಿಂಗ್ 3 ಓ ಕ್ಲಾಕ್ ಆಗೈತಿ. ಇವಾಗ ತಾನೇ ಎದ್ದೆ ನಾನು. ಇನ್ನು ಜಳಕ ಮಾಡಿಬಿಟ್ಟೆ, 2 ನಿಮಿಷದೊಳಗೆ ರೆಡಿಯಾಗಿ ಬರ್ಬೇಕು. ನೋಡ್ರಿ, ಇಲ್ಲಿ ಇವಾಗ ರೆಡಿಯಾಗಿ ಬಂದೆ ನಾನು. ಈ ಸಾರಿ ಬಂದುಬಿಟ್ಟು ಮಮ್ಮಿದ. ಹಿಂಗಾಗಿ ನಾನು ಗೋಲ್ಡನ್ ಕಲರ್ ಬ್ಲೌಸ್ ಹಾಕೊಂಡ್ಬಿಟ್ಟು ಸೀರೆನ ಮ್ಯಾಚ್ ಮಾಡ್ಕೊಂಡೇನಿ. ಈ ಸೀರೆ ಹೆಂಗೆ ಕಾಣಿಸ್ತೈತೆ ಅನ್ನೋದನ್ನು ತಪ್ಪಲಾರ್ದ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ವಾಪಸ್ ನಾನು ಟೈಮ್ ಇದ್ದರೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಕೂಡಲೇ ನಾನು ದೇವರಿಗೆಲ್ಲ ಹೋಗಿಬಿಟ್ಟು ಬಂದೆ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಆಯ್ತು ಅಂದ್ಕೊಂಡು ಮಲ್ಕೊಂಡಿದ್ದೆ ನಾನು. ಯಾಕಂತಂದ್ರೆ ಬರುವಷ್ಟೊತ್ತಿಗೆ ಖುಷಿ ಎದ್ದು ಬಿಟ್ಟಿರ್ತಾಳೆ. ಹಿಂಗಾಗಿ ನಾನು ಆಕೆ ಜೊತೆ ನಾವು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಮತ್ತು ನನಗೂ ಸ್ವಲ್ಪ ನಿದ್ದೆ ಎಲ್ಲ ಮುಗ್ದಂಗೆ ಆಕೈತೆ ಅಂದ್ಕೊಂಡು ನಾನು ಆಕೆ ಜೊತೆನೇ ಮಲ್ಕೊಂಡಿದ್ದೆ. ಇವಾಗ ಮನೆ ಎಲ್ಲ ಕೆಲಸ ಮಾಡ್ಕೊಂಡು ಒಂದು 8 ಗಂಟೆ, 7:30, 8 ಗಂಟೆಗೆ ಎದ್ಬಿಟ್ಟು ಆಮೇಲೆ ಮನೆಯೊಳಗಿಂದೆಲ್ಲ ಕೆಲಸ ಮಾಡ್ಕೊಂಡೆ. ಟಿಫಿನ್ ಎಲ್ಲ ಮುಗೀತು. ನೋಡಿರಿ, ಇವಾಗ ಗ್ಯಾಸಿನ ಕಟ್ಟೆ ಅದು ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಇನ್ನು ನೆಕ್ಸ್ಟ್ ಖುಷಿ ಎದ್ದ ಮೇಲೆ ಆಕೆಗೆ ಏನಾದರೂ ಊಟಕ್ಕೆ ಪ್ರಿಪೇರ್ ಮಾಡಿ ಇಡಬೇಕಲ್ಲ, ಹೀಗಾಗಿ ಆಕೆಗೆ ರೊಟ್ಟಿ ತಿನ್ಸಿದ್ರೆ ಆಯ್ತು ಅಂದ್ಕೊಂಡು ರೊಟ್ಟಿನ ಪ್ರಿಪೇರ್ ಮಾಡಿ ಇಡಾತೇನಿ. ಬರೀಲೆ ನಾ ಹೆಂಗೆ ಖುಷಿಗೆ ರೊಟ್ಟಿ ತಿನ್ನಿಸ್ತೇನೆ ಅಂತಂದು ನಿಮಗೂ ಕೂಡ ತೋರಿಸ್ತೇನೆ ನೋಡಿರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಒಂದು ಅರ್ಧ ರೊಟ್ಟಿ ತೊಗೊಂಡೆ ನಾನು ಖುಷಿಗೆ ಅಂತಂದು. ಸ್ವಲ್ಪ ಮೆತ್ತಗೈತಿದು. ಇವಾಗ ಮಮ್ಮಿ ಮಾಡಿಟ್ಟು ಹೋಗ್ಯಾರ. ಒಂದು ಅರ್ಧ ರೊಟ್ಟಿ ತೊಗೊಂಡೇನಿ. ತೊಗೊಂಡ್ಬಿಟ್ಟೆ ಇದನ್ನು ಸಣ್ಣಂಗೆ ಹರ್ಕೋಬೇಕು ನಾವು. ಸಣ್ಣಂಗೆ ಪೀಸ್ ಪೀಸ್ ಮಾಡಿ ಇದ್ರೊಳಗೆ ಹಾಕೋಬೇಕು. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಥರ ಸಣ್ಣಂಗೆ ಪೀಸ್ ಮಾಡಿ ನಾ ಇಟ್ಕೊಂಡೇನಿ ಇಲ್ಲಿ. ಈ ಸೈಡ ಹಾಲು ಕಾಸ್ಕೊಳಕ್ಕೆ ಇಟ್ಕೊಂಡೇನಿ. ಇನ್ನು ಅದಕ್ಕೆ ಸ್ವಲ್ಪ ಉಪ್ಪು ತುಪ್ಪ ಎಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋತೇನೆ ನಾ ಇದಕ್ಕೆ. ನೋಡ್ರಿ ಇಲ್ಲಿ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ಹಾಲು ಚೆನ್ನಾಗಿ ಈ ಥರ ಉಕ್ಕು ಉಕ್ಕು ಬಂದಮೇಲೆ ಪೂರ್ತಿಯಾಗಿ ಕಾದವಂತ ಅರ್ಥ. ಇಲ್ಲಿ ಪೂರ್ತಿ ಚೆನ್ನಾಗಿ ಉಕ್ಕು ಬಂದಮೇಲೆ ನಾನು ಹಾಲನ್ನ ಇದಕ್ಕೆ ಹಾಕೊಳತ್ತೀನಿ ಇವಾಗ. ಸ್ವಲ್ಪ ಹಾಲು ಜಾಸ್ತಿನ ಹಾಕೋಬೇಕು, ಯಾಕಂತಂದ್ರೆ ಇದೆಲ್ಲ ನೆನೆದ ಇವೆಲ್ಲ ರೊಟ್ಟಿ ಎಲ್ಲ ಇದ್ರೊಳಗೆ ಅರಳ್ಕೊಂಡ್ಮ್ಯಾಗ ಸ್ವಲ್ಪ ಹಾಲೆಲ್ಲ ಹಿಂಗೆ ಹೋಗ್ತಾವೆ. ಅದ್ರ ಸಂಬಂಧಾಗಿ ಸ್ವಲ್ಪ ಹಾಲು ನಾನು ಇಲ್ಲಿ ಜಾಸ್ತಿನ ಹಾಕೊಳತ್ತೀನಿ. ಇಷ್ಟು ಹಾಕೊಂಡ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಮಕ್ಕಳು ಏನು ಮಾಡ್ತಾವಂತಂದ್ರೆ ಸ್ವೀಟ್ ಸ್ವೀಟ್ ತಿಂತಾವೆ, ಒಂದೊಂದು ಮಕ್ಕಳು ಸ್ವೀಟ್ ತಿನ್ನಂಗಿಲ್ಲ. ನನ್ನ ಮಗಳ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ. ಹೀಗಾಗಿ ನಾನು ಉಪ್ಪಷ್ಟು ಹಾಕೊಂಡೇನಿ ಇದ್ರೊಳಗೆ. ಉಪ್ಪು ಹಾಕೊಂಡ್ಬಿಟ್ಟು ಆಮೇಲೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ಇದಕ್ಕೆ ತುಪ್ಪ ಹಾಕಿ ಇದು ಯಾವ ಥರ ಅರಳಿರ್ತೈತೆ ಅನ್ನೋದು ಆಮೇಲೆ ನಿಮಗೆ ತೋರಿಸ್ತೇನೆ ನೋಡಿರಿ ಬೇಕಿದ್ರೆ. ಇವಾಗ ಆಲ್ಮೋಸ್ಟ್ ಎಲ್ಲ ನೆನ್ಕೊಂಡ್ಬಿಡ್ತಿದ್ದು ರೊಟ್ಟಿ. ಇದು ಸ್ವಲ್ಪ ಪೂರ್ತಿಯಾಗಿ ಒಂದು 1 ಅವರ್ ತೊಗೋತೈತಿ ಕೇಳಬೇಕಂತಂದ್ರೆ. 1 ಅವರ್ ಒಳಗಾಗಿ ಇದೆಲ್ಲ ರೊಟ್ಟಿ ಪೂರ್ತಿಯಾಗಿ ಅರಳಿರ್ತೈತಿ. ಆವಾಗ ನಾನು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನಿಸ್ತೇನೆ. ಈ ಥರ ಮಾಡಿಬಿಟ್ರೆ ಮಕ್ಕಳು ರೊಟ್ಟಿ ತಿನ್ನಂಗಿಲ್ಲ ಅನ್ನೋದು ಕಷ್ಟ ತಪ್ತೈತಿ. ಆರಾಮಾಗಿ ರೊಟ್ಟಿ ತಿಂತಾವೆ ನೋಡ್ರಿ ಮಕ್ಕಳು.
ನೋಡ್ರಿ, ಇಲ್ಲೇ ಖುಷಿ ಒಂದೊಂದು ಅರಿಬಿ ತಂತಂದ ಕೊಡಾತಾಳ. ನಾ ಇಲ್ಲಿ ಒಣಗಾಕತ್ತೇನಿ. ಬಾ. ಏ ಖುಷಿ, ತಗೊಂಬಾ ಇಲ್ಲಿ. Thank you. ಏ ಬೀಳಿಸ್ತಿ. ಫ್ರೆಂಡ್ಸ್, ನೋಡ್ರಿ ಇಲ್ಲೇ, ಇದೇ ಈಗ ನಾನು ನೆನೆ ಹಾಕಿದಂಥ ಇದು ರೊಟ್ಟಿ ಎಲ್ಲ ಇವಾಗ ನೆಂದೈತಿ. ಖುಷಿನೂ ಎದ್ದಾಳ. ಇನ್ಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಹಾಲು ಹಾಕಿ ತಿನ್ನಿಸಿದ್ರೆ ತಿಂತಾಳಕ್ಕಿ. ಮಾರ್ನಿಂಗ್ ಆಕಿಗೆ ಕಾಳೆಲ್ಲ ನೆನೆ ಹಾಕಿಟ್ಟಿದ್ದೆ ನಾನು. ನೆನೆ ನೆನೆ ಹಾಕಿದ್ದೆ, ಮಾರ್ನಿಂಗ್ ಕೊಟ್ಟಿದ್ದೆ. ಅವು ಇನ್ನೊಂದು ಸ್ವಲ್ಪ ಉಳಿದಿದ್ದು, ಅವನು ವಾಪಸ್ ಮತ್ತೆ ತಿನ್ನಾತಾಳಕ್ಕಿ. ಏ ಖುಷಿ, ಬಾಯ್ಲಿ.
ಫ್ರೆಂಡ್ಸ್, ನೋಡಿರಿ, ಇವಾಗ ಯುವ ಬರೋ ಹೊತ್ತಾತ. ಇವತ್ತು ಊಟಕ್ಕೆ ಅವರೇ ಬಂದು ಏನಾದರೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಏನು ಮಾಡ್ತಾರೆ ಅನ್ನೋದನ್ನು ನಿಮಗೂ ತೋರಿಸ್ತೇನೆ ನಾ ಇವತ್ತು. ಬಟ್ ಯಾರು ಅವ್ರು ನೋಡಿ ಅಡುಗೆ ಮಾಡಬೇಡ್ರಿ, ಜಸ್ಟ್ ವೀಡಿಯೋ ಅವ್ರ ಜೊತೆ ಹೆಂಗಿರ್ತೀನಿ ನಾನು, ಅವ್ರು ಹೆಂಗಿರ್ತಾರೆ ಅನ್ನೋದನ್ನು ನೋಡಿರಿ.
ಜಾಜು ಇವು ಅಷ್ಟು ಗುಂಡ. ಮತ್ತೆ ಎದಕ್ಕೆ ಮಾಡ್ತೀವಿ? ಇವತ್ತು ಅಂದ್ರೆ ಎದಕ್ಕೆ ಮಾಡ್ತೀವಿ?
ಬೀನ್ಸ್ ಹಾಕ್ಬೇಕು ಇನ್ನು, ಇವನ್ನ ಏನೋ ಗ್ರೀನ್ ಪೀಸ್ ಹಾಕ್ಬೇಕು. ಐತೆ ಕೆಲಸ ಇನ್ನು.
ಮತ್ತೆ ತಗೊಂಡೇ ಇಲ್ಲಲ್ಲ.
ಟೊಮೆಟೊ ಹಾಕಿಲ್ಲ.
ಮತ್ತೆ ಏನಾಗ್ತದೆ? ನಿಂಬೆ ಹಾಕ್ಬೇಕು ನಾ?
ಏ ಅನ್ನ.
ಹಾಕೋತೀನಿ ನೀನು. ಇನ್ನೂ ಅದನ್ನೆಲ್ಲ ಒಗ್ಗರಣೆ ಮಾಡ, ಆಮ್ಯಾಗ ಅನ್ನ ಹಾಕೋ. ಅಲ್ಲಿ ಇನ್ನೂ ಸ್ವಲ್ಪ ಅನ್ನ ಇತ್ತು ತಗೋ. ಅಯ್ಯ, ಅದ್ರಾಗ ಅನ್ನ ಮಿಕ್ಸ್ ಮಾಡ್ದ. ಹ್ಞೂ, ನಾವಲ್ಲಿ ಬಿಡಪ್ಪ. ನೀ ತಿಂತೀಯಾ ಖುಷಿ? ನೀ ತಿಂತಿ ಪಪ್ಪ ಮಾಡಿದ್ದು? ಹ್ಞೂ ಅಂತ ಅಲ್ಲಿಕ್ಕೆ ನಾವಲ್ಲೇ. ಅಲ್ದು ಹಿಂಗೆ ಹಿಂಗೆ ಮಾಡ್ರಿ, ಹೆಂಗೆ ತಿನ್ನೋದು ಅದನ್ನು? ಹಸಿದ ಅದು ಕಾಯಿ ಕಲ್ತಾತೀನಿ.
ನೆಕ್ಸ್ಟ್.
ಎಲ್ಲ ಇಟ್ಟು ಬಿಡು.
ಎಲ್ಲಿ?
ಪಿಂಚ್ ಇಲ್ಲ.
ಫ್ರಿಜ್ ಒಳಗಡೆ. ನಮ್ಮ ಖುಷಿ ಮಮ್ಮ ಮುಚ್ಚಿರ್ತಾನೆ, ಆಮೇಲೆ ತಿನ್ನಕ್ಕೆ ಬೇಕಪ್ಪ. ಹ್ಞೂ, ಇಲ್ಲೇ ತಗೋ ನಿಮ್ಮ ಪಪ್ಪ. ಹೇಗೆ?
ಬೇಕಾಗುವ ಸಾಮಗ್ರಿಗಳು ಅಂತಂದು ಹಾಕು. ಒಂದೊಂದು ವಿಡಿಯೋ ಮಾಡು.
ಅಯ್ಯ, ಬಾ ಚಂದ ಮಾಡತ್ತಿ ಹೇಳಿ ವಿಡಿಯೋ. ವಾ ಖುಷಿ, ಅದಕ್ಕೆ?
ಇದು ಎಷ್ಟ ಅಲ್ಲೇ? ಎಷ್ಟೈತೆ ಒಂದು ಕ್ಯಾಬೇಜ್ಗೆ?
10 ರೂಪಾಯಿ, 10 ರೂಪಾಯಿ, 5 ರೂಪಾಯಿ. ಏನ್ವಾ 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 ಹೇಳುವ ಅಪ್ಪಿ. ಅದು ಹೆಂಚಂಗಿಲ್ಲ, ಕಟ್ ಮಾಡೋದಿಲ್ಲ ಅದು.
ಹ್ಞೂ.
ಚಾಕು ಬೇರೆದೈತೆ ನೋಡಿ, ಬ್ಲೂ ಕಲರ್ದು ಅದನ್ನ ತಗೋ. ಆತ ಬಾ. ದಿಮಾಕ್.
ಬಿಡ, ರಿಮೋಟ್ ಅದ.
ಯಾಕಂದ್ರೆ ಏನು ಹೇಳ್ಬೇಕು? ನೋಡ್ರಿ, ಇನ್ನೂ ಆದ್ರೂ ಕಟ್ ಮಾಡೋದು ಮುಗ್ದಿಲ್ಲ. ನಾಳೆಗೆ ಮಾಡ್ತಾನ ನಾವೇನು ಫ್ರೈಡ್ ರೈಸ್. ಅದಿಲ್ಲ ಖುಷಿ, ನಿಮ್ಮ ಪಪ್ಪ ನಾಳೆ ಮಾಡ್ತಾರಿಲ್ಲ? ಕೇಳ್ಬರೋಗು, ಕೇಳ್ಬರೋ ಪಪ್ಪನ, ಯಾವಾಗ ಮಾಡ್ತೀನಿ ಅಂತ ಕೇಳ್ಬಾ.
ಪಾಪ ಎಲ್ಲ ಚಳಿ ಬಿಟ್ಟು.
ನಾ ಚಲ್ಸಿಲ್ಲ ಕೇನ ಬಿದ್ದ. ಪಪ್ಪ ಏನು ಮಾಡ್ತಾರೆ ಕೇಳ್ಬರೋ, ಕೇಳ ಪಪ್ಪಾಗ. ಹಾಂ, ಮತ್ತೇನು ಬೇಕ್ರಿ? ಒಂದು ಬಾಳ್ಗಿ.
ಚಿಲ್ಲಿ ಸಾಸ್, ಸೋಯಾ ಸಾಸ್ ಎಲ್ಲ ಸುತ್ತ ಇವನ್ನೆಲ್ಲ ಬಳಿ, ಇವನ್ನೆಲ್ಲ ತುಂಬದ್ರಾಗ ತುಂಬಿವನೆ.
ಖುಷಿ, ಹಾಕೋಣ ಅದ್ರಾಗ ರೆಡ್ ಸಾಸ, ಚಿಲ್ಲಿ ಏನ ಗ್ರೀನ್ ಸಾಸ ಸರಿ ಕೊಡುತ್ತೆ. ಹ್ಞೂ, ಇನ್ನೊಂಚೂರು ಹಾಕು, ಸಾಕು ಸಾಕು. ಅದು ಇನ್ನೂ ಎಲ್ಲಾರ ಕಾಯ್ಬೇಕು ತಡಿ, ಕಾದ್ಮೆ ಹಾಕುವಂತೆ. ಕಾಯ್ ತಡಿ ಬಾ, ಏನು ಕಾದಿರ್ಬೇಕು, ಬಾ ಹಾಕ್ ಬಾ. ಸೌಂಡ್ ಇದನ್ನು ಜೋರು ಇಡು, ಹಚ್ಚು ಆರ್ತೇನ. ಹ್ಞೂ, ಫುಲ್ ಜೋರಾಯ್ತು. ಏ ಖುಷಿ, ಬಾಯಿಲೆ ಹಾಡ ಹಾಡೋದಿದ್ದೊಂದು ಅಂತ ಮಾಡಿ. ಸಾಸಿವೆ ಹಾಕಿ ಸ್ವಲ್ಪ ಜಾಸ್ತಿ ಹಾಕಿ, ನೀ ಜಾಸ್ತಿ ತಿಂತಿ. ಒಂದು ಸರಿ ಹಾಕಿ ಪಟ ಪಟ. ಹ್ಞೂ ಬಿಡು. ಮತ್ತೇನು ಹಾಕ್ತಿ?
ಸೋನ್ ಕುಂಬ್ರು.
ಅರ್ಶಿನ ಪುಡಿ ಹಾಕ್ತಾರ ಫ್ರೈಡ್ ರೈಸಿಗೆ? ಇವಾಗ ಹಾಕ್ಬಾರ್ದು, ಅರ್ಶಿನ ಪುಡಿ ಹಾಕ್ಬಾರ್ದು ಅಪ್ಪಿ. ಇದನ್ನ ಹಾಕು, ಪೇಸ್ಟ್.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್, ಅದಕ್ಕೆ ಖಾರದ ಪುಡಿ ಮಿಕ್ಸ್ ಮಾಡಿಲು. ನೀನು ನೋಡಂದ್ರೆ ಯಾರು ಅಡುಗೆ ಮಾಡಂಗಿಲ್ಲ ಬಿಡು. ಬೇಡ, ಎಣ್ಣೆ ಬೇಡ, ಸಾಕಷ್ಟ. ಕಾಟ್ ಹಿಡ್ದೈತೆ ಭಾಳ.
ಹಾಕ್ಲೆ?
ಹಾಂ, ಅನ್ನ ಹಾಕ್ಬೇಕಾ? ಇಲ್ಲಿ ಉಪ್ಪದು ಹಾಕಿದಿ?
ಹ್ಞೂ.
ಎಟ್ಟೆಟ್ಟು ಹಾಕಿದಿ?
ಒಂದು ಚಮಚ ಉಪ್ಪು.
ಹಾಕ್ ನೋಡುನು ಹೆಂಗೆ ಹೆಂಗಿತ್ತು. ಏ ಪಪ್ಪ, ಖುಷಿ ಬಾಯ್ಲಿ.
ಓಮಾ ಓಮಾ ಓನ.
ಏ, ಏನಿ ಸಾಹಸ ಮಾಡ್ಬೇಡ, ಅದ್ರ ಮ್ಯಾಗ ಹತ್ತಿ, ಇದ್ರ ಮ್ಯಾಗ ಹತ್ತಿ.
ಓ.
ನಿಂಬೆ ಹಣ್ಣ. ವಾ, ಹಾಂ, ಏನೇನು ನೋಡತ್ತನ
ಬಗ್ಗೆ ಅಂತ.
ನೋಡಿದ್ನಿ ತಗೋನ. ಖುಷಿ, ಏಯ್ ಏಯ್.
ಮಾಡಿ ನೋಡಿ ಮಾಡು.
ಏಯ್ ಛೀ, ಹಿಂಗೆ ತಗೋದು ವಿಡಿಯೋ ಮಾಡಕ್ಕೆ ಏನು ಮಾಡ್ಬೇಕಿದ್ನ?
ನಾ ಮಾಡೇನಂದ್ರ ಅವನು ಬೇಕಾದಂಗೆ ಇರ್ತದೆ. ಬಂದ್ ಮಾಡು.
ಹ್ಞೂ, ಅಯ್ಯ, ನಿಂಬೆನ ಹಾಕಿಲ್ಲಪ್ಪಿ.
ಹೆಂಚ್ ಬನ್ನಿಗೆ ಅವ್ರಿಗೆ ಮತ್ತೆ ಲಾಸ್ಟಿಗೆ ಹಾಕ್ತಾರೆ, ಎಲ್ಲಿ ಹಾಕ್ತಾರೆ ಅವ್ನು?
ಹೆಂಚು ಮಾಡಕ್ಕೆ ಬಂದ್ ಮಾಡ್ಬೇಕನ್ನೋದನ್ನ ಹೆಂಚು ಹಾಕಕ್ಕ.
ಏಯ್ ಬಿಡ.
ಅಯ್ಯ, ಹಂಗೀತ ಬಿಡದನ. ಅದ್ರ ಮ್ಯಾಗ ಹೋಗಿ ನಿಂತ್ರ ಕೆಮ್ಮು ಬರೋದಿಲ್ಲ. ಹೂವ ಹೂವ ಕೆಂಪು ರಾತಿತ್ತು ಸೋನಿಗೆ. ಮಮ್ಮ ಮಮ್ಮ ಮಮ್ಮ.
ಸುಳ್ಳು ಸುಳ್ಳು ದಿಮಾಕ. ಹಾಯ್. ಜಗಳ ಗಂಟಿ, ಆ ಜಗಳ ಗಂಟಿ.
ನಮ್ಮ ರೈಸನ್ನು ತಿಂದರೆ ನಿಮ್ಮ ಬಾಯಲ್ಲಿ ದಿನಾಲು ನೀರು ಬರುತ್ತದೆ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಸೊನ್
ತಿನ್ನು ತಿನ್ನು. ಉಯ್ಯೋ, ಆಕಿ ಫೇವ್ರೇಟ್ ಪಾ.
ತಗೋರ, ತಿನ್ನ. ಕೊಟ್ರ ಮತ್ತೆ ನೀ ಒಂದ್ಸಲ ಕೈ ತಕೋದಾಕತ್ ಬಿಡಿ.
ಅಷ್ಟು ಕ್ಲೀನಾಗಿ ಅಡುಗೆ ಮಾಡ್ತೀನಿ. ತಳ ಬಿದ್ದಿದ್ದು ಹಾಕಿ. ಮುಗೀತಿಲ್ಲಪ್ಪ ಇವತ್ತಿನ ನಿನ್ನ ರೆಸಿಪಿ. ಸಿಟ್ಟು ಮಾಡ್ಕೋತಿ? ಏನು ಸಿಟ್ಟು ಮಾಡ್ಕೋತ ನೋಡಕ್ಕೆ?
ಇದು ಚಲೋ ಇರೋದಿಲ್ಲ ಅಲ್ಲಿ.
ಅಪ್ಪಿ, ಬೇಕಾದ್ರೆ ನೀ ಪಲ್ಯ ಮಾಡ್ಕೊಂತೀನಿ. ಕೆಟ್ಟೈತೆ ಅಂತ ಹೇಳಾತಿತ್ಲು, ಒಣಗೈತದೆಲ್ಲ.
ಆರಂಭಿಸಿ. ಸಕ್ಕರೆನ ಹಾಕಿಲ್ಲ.
ಆ ಮಗ್ಗಿನಿಂದ ಈ ಮಗ್ಗಿನಿಂದ.
ಬೇಕಾರೆ ಆಮೇಲೆ ಹಾಕೋರ.
ನೋಡ್ರಪ್ಪ.
ಬಾ ಸೋನ್.
ನಡಿ.
ಬಾಯ್ ಬರ್ರಿ. ಊರಿಗೆ ಹೋಯ್ತಾ ಇದೀವಿ.
ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡತ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಕೊಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.